ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamata Banerjee ಅವರು ರಾಜ್ಯದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ಪ್ರಶ್ನಿಸಿ ಸಲ್ಲಿಸಿದ ರಿಟ್ ಅರ್ಜಿಯ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ನಾಟಕೀಯ ಘಟನೆಗಳು ನಡೆದವು. ಇದೇ ಮೊದಲ ಬಾರಿಗೆ ಹಾಲಿ ಮುಖ್ಯಮಂತ್ರಿಯೊಬ್ಬರು ಸುಪ್ರೀಂ ಕೋರ್ಟ್ ಮುಂದೆ ಖುದ್ದಾಗಿ ಹಾಜರಾಗಿ ಮೌಖಿಕ ವಾದ ಮಂಡಿಸಿದ ಘಟನೆ ನಡೆಯಿತು. ಹಿರಿಯ ವಕೀಲ ಶ್ಯಾಮ್ ದಿವಾನ್ ಅವರು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿಯನ್ನ ಪ್ರತಿನಿಧಿಸಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ ಜೋಯ್ಮಲ್ಯ ಬಾಗ್ಚಿ ಮತ್ತು ನ್ಯಾಯಮೂರ್ತಿ ವಿಫಲ್ ಪಂಚೋಲಿ ಅವರನ್ನೊಳಗೊಂಡ ಪೀಠದ ಮುಂದೆ ಕಾನೂನು ವಿಷಯಗಳ ಕುರಿತು ವಾದ ಮಂಡಿಸಿದ್ರು. Mamata Banerjee ಕೂಡ ಸಂಕ್ಷಿಪ್ತವಾಗಿ ತಮ್ಮ ವಾದವನ್ನ ಮಂಡಿಸಿದ್ರು. ಎಸ್ಐಆರ್ ಪ್ರಕ್ರಿಯೆಯು ಸೇರ್ಪಡೆಗಾಗಿ ಅಲ್ಲ, ಅಳಿಸುವಿಕೆಗಾಗಿ ಎಂದು Mamata Banerjee ಹೇಳಿದ್ರು. ಮದುವೆಯ ನಂತರ ತನ್ನ ಗಂಡನ ಉಪನಾಮಗಳನ್ನ ತೆಗೆದುಕೊಂಡು ತಮ್ಮ ಅತ್ತೆಯ ಮನೆಗಳಿಗೆ ಸ್ಥಳಾಂತರಗೊಂಡ ಮಹಿಳೆಯರನ್ನ ಹೊಂದಾಣಿಕೆಯಾಗದ ಕಾರಣ ಅಳಿಸಲಾಗುತ್ತದೆ. ಸಮಸ್ಯೆ ಏನೆಂದರೆ ನಮ್ಮ ವಕೀಲರು ಯಾವಾಗ್ಲೂ ಪ್ರಕರಣಕ್ಕಾಗಿ ಹೋರಾಡುತ್ತಾರೆ. ನಾವು ಆರಂಭದಿಂದಲೂ ಹೋರಾಡುತ್ತಿದ್ದೇವೆ. ಆದ್ರೆ ಎಲ್ಲ ಮುಗಿದ ಮೇಲೆಯೂ ನ್ಯಾಯ ಸಿಗದಿದ್ರೆ ನ್ಯಾಯಬಾಗಿಲ ಹಿಂದೆ ಅಳುತ್ತಿರುವಂತೆ ಭಾಸವಾಗ್ತಿದೆ. ಆಗ ಎಲ್ಲಿಯೂ ನ್ಯಾಯ ಇಲ್ಲ ಅಂತ ಅನಿಸಿತು. ಚುನಾವಣಾ ಆಯೋಗಕ್ಕೆ ಎಲ್ಲ ವಿವರಗಳೊಂದಿಗೆ ಪತ್ರ ಬರೆದರೂ ಉತ್ತರ ಬಂದಿಲ್ಲ. ನಾನು ಬಂಧಿತ ಕಾರ್ಮಿಕಳಂತೆ ಸಾಮಾನ್ಯ ಕುಟುಂಬದಿಂದ ಬಂದವಳು. ನಾನು ಪಕ್ಷಕ್ಕಾಗಿ ಹೋರಾಡುತ್ತಿಲ್ಲ, ಬದಲಿಗೆ ಜನರಿಗಾಗಿ ಹೋರಾಡುತ್ತೇನೆ ಎಂದು ಹೇಳಿದ್ರು. ಕೇವಲ ಬಂಗಾಳವನ್ನ ಚುನಾವಣೆಯ ಸಮಯದಲ್ಲಿ ಗುರಿಯಾಗಿಸಿರುವುದು ಏಕೆ? 24 ವರ್ಷಗಳ ನಂತರ ಈಗ ಯಾಕೆ ಅವಸರ? 2 ವರ್ಷಗಳ ಕೆಲಸವನ್ನ 2 ತಿಂಗಳಲ್ಲಿ ಮಾಡುವ ಅವಸರ ಯಾಕೆ? ಹಬ್ಬ ಬೆಳೆ ಕೊಯ್ಲು ಸಮಯದಲ್ಲಿ ಜನರು ನಗರದಲ್ಲಿ ಇರಲು ಇಷ್ಟಪಡದಿದ್ದರೂ ನೋಟಿಸ್ ಕಳುಹಿಸಿ ತೊಂದರೆ ಕೊಡ್ತಿದ್ದಾರೆ. 100ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಬಿಎಲ್ಒಗಳು ಪತ್ರ ಬರೆಯುತ್ತಾ ಸತ್ತಿದ್ದಾರೆ. ಇಸಿಐಯ ತೊಂದರೆಯಿಂದಾಗಿ ಬಹಳಷ್ಟು ಮಂದಿ ಆಸ್ಪತ್ರೆಯಲ್ಲಿದ್ದಾರೆ. ಬಂಗಾಳವನ್ನ ಟಾರ್ಗೆಟ್ ಮಾಡಿದ್ದಾರೆ. ಅಸ್ಸಾಂನಲ್ಲಿ ಯಾಕೆ ಮಾಡುತ್ತಿಲ್ಲ? ಈಶಾನ್ಯ ರಾಜ್ಯಗಳು ಯಾಕೆ ಮಾಡುತ್ತಿಲ್ಲ ಎಂದು Mamata Banerjee ಕಟುವಾಗಿ ಪ್ರಶ್ನಿಸಿದ್ದಾರೆ.